ಚಿತ್ರದುರ್ಗದಲ್ಲಿ ಹಳೆ ಮಾಧ್ಯಮಿಕ ಪಾಠಶಾಲೆ ಹಿಂಭಾಗವಿರುವ ಇತಿಹಾಸವುಳ್ಳ ಮದಕರಿ ವ್ಯಾಯಾಮ ಶಾಲೆಯ ಸ್ಥಳದಲ್ಲಿ ಅಂಗನವಾಡಿ ಕಟ್ಟುತ್ತಿರುವುದನ್ನು ವಿರೋಧಿಸಿ ವ್ಯಾಯಾಮ ಶಾಲೆ ಆವರಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ನಮ್ಮ ಎಬಿ ವಾಹಿನಿಯೊಂದಿಗೆ ಮಾತನಾಡಿದ ಛೋಟು ಸೈಯದ್ ಮಯುದ್ದೀನ್ ಹಾಗೂ ಎನ್ಡಿ ಕುಮಾರ್, 1942ರಿಂದ ಸರ್ಕಾರಿ ಶಿಕ್ಷಣ ಇಲಾಖೆಯ ಸ್ಥಳದಲ್ಲಿ ವ್ಯಾಯಾಮ ಕಟ್ಟಡವಿದ್ದು, ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ತನ್ನದೇ ಆದ ಖಾತೆ ಮತ್ತು ವಿದ್ಯುತ್ ಸಂಪರ್ಕ ಕೂಡ ಇದೆ. ಅದನ್ನ ಪಟ್ಟಭದ್ರ ಹಿತಾಸಕ್ತಿಗಳು ವೈಯಕ್ತಿಕವಾಗಿ ಟ್ರಸ್ಟ್ ಮೂಲಕ ಕಟ್ಟಲು ಹೋದಾಗ ನಾವೆಲ್ಲ ತಡೆಯಾಜ್ಞೆ ತಂದಿದ್ದೆವು ಮತ್ತು ವ್ಯಾಯಾಮ ಶಾಲೆ ಪ್ರಾರಂಭದ ಬಗ್ಗೆ ನೆನೆಗುದಿಗೆ ಬಿದ್ದಾಗ ಈಗಿನ ಶಾಸಕರ ನೇತೃತ್ವದಲ್ಲಿ ವ್ಯಾಯಾಮ ಶಾಲೆಯನ್ನ ಪುನರಾರಂಭಿಸಲು ಪ್ರಾರಂಭಿಸಿದ್ವು. ಇದರ ಮಧ್ಯದಲ್ಲಿ ಸಿಡಿಪಿಒ ಕಡೆಯಿಂದ ಅಂಗನವಾಡಿ ಕಟ್ಟಡ ನಿರ್ಮಾಣ ಕಾಮಗಾರಿ ನಡೆಸಲು ಮುಂದಾಗಿದ್ದು, ತಕ್ಷಣ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ಅಂಗನವಾಡಿ ಕಟ್ಟಡ ಕಾಮಗಾರಿ ನಿಲ್ಲಿಸಿ ಇತಿಹಾಸ ಪ್ರಸಿದ್ಧ ಮದಕರಿ ವ್ಯಾಯಾಮ ಶಾಲೆ ನಿರ್ಮಾಣ ಮಾಡಿಕೊಡಬೇಕು ಅಂತ ಆಗ್ರಹಿಸಿದ್ರು. ಪ್ರತಿಭಟನೆಯಲ್ಲಿ ಸದಸ್ಯರಾದ ಛೋಟು ಮಯುದ್ದೀನ್, ಎನ್ಡಿ ಕುಮಾರ್, ಸೈಫುಲ್ಲಾ, ಫ್ರೂಟ್ ಸಮೀವುಲ್ಲಾ, ವಾಸಿಂ, ಬಸವರಾಜ್, ರಮೇಶ್, ಯೂಸುಫ್ ಖಾನ್ ಹಾಗೂ ಹಲವಾರು ಸದಸ್ಯರು ಭಾಗಿಯಾಗಿದ್ದರು. ವರದಿ ವಸಿಕ್ ಅಹಮದ್, AB News Kannada, Chitradurga.
ಕಂಡಿರ್ತಕ್ಕಂಥ ಇವತ್ತಿನ ದಿವಸ ಈ ಮದಕರಿ ವ್ಯಾಯಾಮ ಶಾಲೆಯನ್ನು ಇವತ್ತು ಧ್ವಂಸಗೊಳಿಸಿದ್ದಾರೆ. ಈಗ ಇವತ್ತಿನ ದಿವಸ ಎಲ್ಲ ಸದಸ್ಯರು ಬಂದಿಲ್ಲಿ ನಮ್ಮ ಕೆಲವರು ಹಿರಿಯರಾಗಿರ್ತಕ್ಕಂಥವ್ರ ಹತ್ರ ಮನವಿ ಮಾಡಿಕೊಂಡಾಗ ನಾವೆಲ್ಲ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಒಬ್ಬ ದಕ್ಷ ಅಧಿಕಾರಿಗಳವರು ಈ ಥರ ಇದೆ, ಇಲ್ಲಿ ಟೈಟ್ಲು ಮಾತ್ರ ಮದಕರಿ ವ್ಯಾಯಾಮ ಶಾಲೆ ಅಂತ ಇದೆ, ಈಗಲೂ ಇದೆ.
ಈಗಲೂ ಕಾಣುತ್ತೆ.
ಅದಕ್ಕೋಸ್ಕರ ಇದನ್ನು ಉಳಿಸ್ಕೊಡಿ. ಯಾಕಂದ್ರೆ ಇವತ್ತಿನ ದಿವಸ ಮಧ್ಯಮ ವರ್ಗದವರು ಬೇರೆ ಕಡೆ ಹೋಗಿ ಜಿಮ್ ಮಾಡೋಕ್ಕೆ ತಿಂಗಳ 1,000 ರೂಪಾಯಿ ಕೊಡೋಕ್ಕಾಗಲ್ಲ, ಆಗುತ್ತಾ? ಎಲ್ಲ ಬಡವರು ಇರೋದಿಲ್ಲ. ಅದರಲ್ಲಿ ಈಗ ಮದಕರಿ ವ್ಯಾಯಾಮ ಶಾಲೆ ಎಂತದಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹೋಗಿ ಈ ಚಿತ್ರದುರ್ಗದ ಒಂದು ಹೆಸರನ್ನು ಕಾಪಾಡ್ಕೊಂಡು ಬಂದಿರತಕ್ಕಂಥ ಕೆಲವರು ಸದಸ್ಯರುಗಳು ಇದ್ದಾರೆ ಇಲ್ಲಿ. ಅವರಿಗೆ ನಾನು ತುಂಬ ಹೃದಯ ವಂದನೆಗಳು ಹೇಳ್ತೀನಿ. ಇವತ್ತಿನ ದಿವಸ ನಾವು ಸುಮ್ಮನೆ ಒಂದು ಮನವಿ ಕೊಡ್ಬೇಕಂತೇಳಿ ಒಂದು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀವಿ.
JDS ಭವನ ರೇಸ್ ಕೋರ್ಸ್ ರೋಡಲ್ಲಿತ್ತು, ಅದು ಇವತ್ತು ಕಾಂಗ್ರೆಸ್ ಭವನ ಆಗಿದೆ. ಹೈಕೋರ್ಟಲ್ಲಿ ಒಂದು ತೀರ್ಪು ಬರುತ್ತೆ, ನಿಮ್ದು ಹೇಗೆ JDS ಭವನ ಕಾಂಗ್ರೆಸ್ ಭವನ ಆಗುತ್ತೆ ಅಂತ. ಅದಕ್ಕೆ ನಮ್ಮ ಚಿತ್ರದುರ್ಗದ ಮುತ್ಸದ್ದಿ ಎಚ್ ಹನುಮಂತಪ್ಪ ಅವರು ಬೆಂಗಳೂರಿನ ರೇಸ್ ಕೋರ್ಸ್ ರೋಡಲ್ಲಿ ಆ ಟೈಟಲ್ ಹಾಕಿರೋ ಒಂದು ಬೋರ್ಡನ್ನು ತೆಗೀರಿ ಸಾಕು ಅಂತಾರೆ. ಆ ಬೋರ್ಡ್ ನೋಡಿ, ಇದೇ ಥರ ಬೋರ್ಡ್ ತೆಗೆದಾಗ ಕಾಣುತ್ತೆ ಅಲ್ಲಿ ಮದಕರಿ ವ್ಯಾಯಾಮ ಶಾಲೆ ಇತ್ತು ಅನ್ನೋ ಕುರುಹದ ಮೇಲೆ ಅಲ್ಲಿ ರೇಸ್ ಕೋರ್ಸ್ JDS ಆಫೀಸ್ನ ಕಾಂಗ್ರೆಸ್ ಆಫೀಸ್ ಮಾಡ್ತಾರೆ. ಅದೇ ರೀತಿ ಇವತ್ತಿಗೂ ಇಲ್ಲಿ ಕುರುಹುಗಳಿದ್ದಾವೆ, ಇವನ್ನ ದಯವಿಟ್ಟು ರೆಕಾರ್ಡ್ ಮಾಡ್ಕೊಳ್ಳಿ, ಎಲ್ಲರೂ ಫೋಟೋ ತೆಕ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ವ್ಯಾಯಾಮ ಶಾಲೆ ಇತ್ತು ಅನ್ನೋದು ಕೆಲವರು ಮರ್ತು ಬಿಡ್ತಾರೆ.
ಸರ್, ಇಷ್ಟೊಂದು ದಿವಸ ಇದು ಪಾಳು ಬಿದ್ದಿದ್ದು, ನೀವು ಇಷ್ಟೊಂದು ಸದಸ್ಯರು ಇದ್ದು ಇದಕ್ಕೆ ಹೋರಾಟ ಮಾಡಲಿಲ್ಲಲ್ಲ, ಏನಕ್ಕೋಸ್ಕರ ಅಂತ?
ಪಟ್ಟಭದ್ರ ಹಿತಾಸಕ್ತಿಗಳ ಮೇಲಾಟ ಬಹಳ ಆಗಿತ್ತು.
ನಮ್ಮಲ್ಲೇ ಇರೋ ಕೆಲವು.